ಎಂಥ ಶ್ರೀಮಂತನಂತಾನು ಶ್ರೀಕಾಂತೆಯ ಕಾಂತ ಎಂಥ
ನಮಸ್ಕಾರ. ಆಯುಷ್ ಟಿವಿ ಪ್ರೇಕ್ಷಕರಿಗೆ ಈ ನಿಮ್ಮ ಮಧುಸೂದನ್ ಹವಲ್ದಾರನ ನಮಸ್ಕಾರಗಳು. ತಮಗೆ ನೆನಪಿರ್ಬೋದು, ಮಾತಾಂಬುಜ ಮೂವೀಸ್ ಬ್ಯಾನರ್ನಲ್ಲಿ ಶ್ರೀ ಜಗನ್ನಾಥ ದಾಸರ ಚಲನಚಿತ್ರ ಬಂದು ಅಭೂತಪೂರ್ವ ಯಶಸ್ಸನ್ನು ತಾವು ತೋರಿಸಿಕೊಟ್ಟಿದ್ದೀರಿ. ಅದಾದ ಮೇಲೆ ಪ್ರಸನ್ನ ವೆಂಕಟದಾಸರು, ಅದಾದ ಮೇಲೆ ವಿಜಯದಾಸರು, ಹೀಗೆ ಮೂರು ಚಿತ್ರಗಳನ್ನು ತಾವು ನನಗೆ ಅಭೂತಪೂರ್ವ ಯಶಸ್ಸನ್ನು ತಂದುಕೊಟ್ಟಂಥ ಪ್ರೇಕ್ಷಕರು ನೀವು. ಈಗ ಇದೇ 10ನೇ ತಾರೀಕು ವೈಕುಂಠ ಏಕಾದಶಿ ದಿನ ಆಯುಷ್ಯ ಟಿವಿಯಲ್ಲಿ ರಾತ್ರಿ 9 ಗಂಟೆಗೆ ಶ್ರೀ ಪ್ರಸನ್ನ ವೆಂಕಟದಾಸರ ಚಲನಚಿತ್ರ ಬರ್ತಾ ಇದೆ. ಭಕ್ತಿ ಪ್ರಧಾನವಾದ ಈ ಚಲನಚಿತ್ರವನ್ನು ತಾವು ನೋಡಿ ಆಶೀರ್ವದಿಸಿ. ನಮಸ್ಕಾರ.
ಎಂಥ ಶ್ರೀಮಂತನಂತಾನು ಶ್ರೀಕಾಂತೆಯ ಕಾಂತ.